ಸುಖಿನ ಸಂತು ಮಾನವಾಃ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಬಾಳೆಹೊನ್ನೂರಿನ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ 34ನೆಯ ಶರನ್ನವರಾತ್ರಿಯ ದಸರಾ ಧರ್ಮ ಸಮ್ಮೇಳನದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಅಡಿದಾವರುಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವ ಹಾರ್ಕೋಡದ ಮೇಕರದ ಗವಿಮಠದ ಪರಮ ಪೂಜ್ಯರ ಪಾದಕ್ಕೆ ಹಣೆಮಣಿದು ವೇದಿಕೆಯ ಮೇಲಿರುವ ಯಡಿಯೂರಿನ ಮುಕ್ತಿ ಮಂದಿರದ ಎಲ್ಲ ಹರಗುರು ಚರಮೂರ್ತಿಯ ಪಾದಗಳಿಗೆ ನಮಸ್ಕರಿಸಿ, ಗಣ್ಯಮಾನ್ಯ ಸಜ್ಜನರೇ, ಸದ್ಭಕ್ತರೇ, ಈ ಕಾರ್ಯಕ್ರಮದ ಎಲ್ಲ ರೋವಾರಿಗಳಾದಂಥ ಕ್ಷೇತ್ರದ ಶಾಸಕರನ್ನು ಮೊದಲುಗೊಂಡು ರಾಜಕೀಯ ಧುರೀಣರೇ, ಮಾಧ್ಯಮ ಮಿತ್ರದವರೇ, ಸದ್ಭಕ್ತರೇ ಹಾಗೂ ತಾಯಂದಿರೇ, ಈಗಾಗಲೇ ಅನೇಕ ಪೂಜ್ಯರು ಮಾತನಾಡಿದ್ದಾರೆ. ನಾನಾಡುವ ಮಾತಿನ ಕಡೆಗೆ ನಿಮ್ಮೆಲ್ಲರ ಗಮನ ಇದೆ ಅಂದ್ರೆ ಎಲ್ಲರೂ ಕೈ ಎತ್ತರಿ ನೋಡೋಣ ಅಂದ್ರೆ ನಾನು ಮಾತನಾಡ್ತೇನೆ. ನಿಮ್ಮ ಕೈ ಮೇಲೆ ವಿಶ್ವಾಸ ಇಟ್ಟುಕೊಂಡು ನಾನು ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಅತ್ಯಂತ ಪವಿತ್ರವಾದ ಭೂಮಿ, ಶ್ರೇಷ್ಠವಾದಂಥ ಭೂಮಿ ಹುಡುಕ್ತಾ ಹೋದಾಗ ನಮ್ಮ ಕಣ್ಣಿಗೆ ಕಂಡಿದ್ದು ಯಾವುದು ಅಂದ್ರೆ ಬಸವ ಕಲ್ಯಾಣ ಅನ್ನುವಂಥ ಭೂಮಿ ಏನಿದೆ, ಇದು ಅತ್ಯಂತ ಶ್ರೇಷ್ಠವಾದ ಭೂಮಿ. ಇದು ಭೋಗದ ಭೂಮಿಯಲ್ಲ, ಇಲ್ಲಿ ವಿಲಾಸದ ಭೂಮಿಯಲ್ಲ, ಇದು ಉಲ್ಲಾಸದ ಭೂಮಿಯಲ್ಲ, ಇದು ಕೈಲಾಸದ ಭೂಮಿ. ಇಲ್ಲಿ ಹೋರಾಡಿದವರು ಸತ್ಯಕ್ಕಾಗಿ ಹೆತ್ತವರಿದ್ದಾರೆ, ಸತ್ಯವನ್ನೇ ಹೊತ್ತವರಿದ್ದಾರೆ, ಸತ್ಯಕ್ಕಾಗಿ ಬದುಕಿದವರ ಭೂಮಿ ಇದು. ಈ ಭೂಮಿಯಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ದಸರಾ ಧರ್ಮ ಸಮ್ಮೇಳನ ನಡೀತಾ ಇದೆ ಅಂದ್ರೆ ಸತ್ಯವನ್ನೇ ಹೆತ್ತವರು, ಸತ್ಯವನ್ನೇ ಹೊತ್ತವರು, ಸತ್ಯವನ್ನೇ ಎತ್ತಿದವರ ಭೂಮಿಯಲ್ಲಿ ಯಾರು ಬಂದಿದ್ದಾರೆ ಅಂದ್ರೆ ಸತ್ಯದಿಂದ ಹುಟ್ಟಿರುವ ಸದ್ಯೋ ಜಾತನೇ ಇಲ್ಲಿಗೆ ಬಂದಿದ್ದಾನೆ.
ಸದ್ಯೋಜಾತದ ಅರ್ಥ ಸತ್ಯದಿಂದ ಜಾತ, ಸತ್ಯದಿಂದ ಹುಟ್ಟಿದವ ಸದ್ಯೋಜಾತ. ಯಾರು ಸತ್ಯದಿಂದ ಹುಟ್ಟಿದ್ದಾರೋ ಅದು ಭಗವಂತನ ಪಂಚಮುಖಗಳಲ್ಲಿ ಪ್ರಥಮ ಮುಖ ಯಾವುದು ಅಂದ್ರೆ ಅದು ಸದ್ಯೋಜಾತ ಮುಖ. ಅತಿ ಸುಂದರವಾದದ್ದು ಯಾವುದು ಅಂದ್ರೆ ವಾಮದೇವ. ನನ್ನ ಹೆಸರಲ್ಲ, ವಾಮದೇವ. ಘೋರ ಅಲ್ಲದ್ದು ಯಾವುದು ಅಂದ್ರೆ ಅಘೋರ. ಅಘೋರ ಅಂದ್ರೆ ಘೋರ ಅಲ್ಲದ್ದು. ಅಂತ ಪರಂಪರೆಯ ಪಂಚಪೀಠದ ಈ ಭೂಮಿ, ಇಲ್ಲಿ ಗವಿಮಠ ಇದೆ. ಅದಕ್ಕೆ ಹೇಳ್ತಾರೆ, ಭೂಮಿ ಒಂದೆಂದರೆ ಬೆಳೆವ ಮರ ಹಲವು ತೆರನುಂಟು. ಭೂಮಿ ಒಂದೇ ಐತಿ ಅಂತ ನಾವೇನಂತೇವಲ್ಲ, ಈ ಭೂಮಿಯಲ್ಲಿ ಮರಗಳು ಒಂದದವನು ನಾನು ಕೇಳೋದು ತಿಳಿತದ, ಮರ ಒಂದದವ. ಈ ಭೂಮಿ ಒಂದಿದ್ರೆ ಮರಗಳು ಯಾವ್ಯಾವ ಅದಾವ ಅಂದ್ರೆ ಬೇವಿನ ಮರ ಇದೆ, ಮಾವಿನ ಮರ ಇದೆ, ಜಾಲಿ ಗಿಡ ಇದೆ, ಅದಾವಲ್ಲ. ಅದ್ರ ಜೊತೆ ಗಂಧದ ಮರನೂ ಇದೆ. ಯಾವ ಭೂಮಿಯಲ್ಲಿ ಧರಣಿ ಒಂದೇ ಆಗಿದ್ರು ಧಾರಣಿ ಒಂದೇ ಆಗಿರಲ್ಲ. ಈ ಭೂಮಿ ಮೇಲೆ ಬಸವ ಕಲ್ಯಾಣದ ಭೂಮಿ ಬೇವಿನ ಮರಕ್ಕೆ ಜನ್ಮ ಕೊಟ್ಟದಂತಲ್ಲ, ಮಾವಿನ ಮರಕ್ಕೆ ಜನ್ಮ ಕೊಟ್ಟದಂತಲ್ಲ, ಮತ್ತಿ ಗಿಡಕ್ಕೆ ಜನ್ಮ ಕೊಟ್ಟದಂತಲ್ಲ, ಗಂಧದ ಮರದಂಗ ಜನ್ಮ ಕೊಟ್ಟ ಭೂಮಿ ಯಾವುದು ಅಂದ್ರೆ ಅದು ಬಸವ ಕಲ್ಯಾಣ. ಇಂಥ ಬಸವ ಕಲ್ಯಾಣ ಇದು ಶಿವನ ಕಲ್ಯಾಣವಾಗಿ ಇಡೀ ನಾಡಿನ ತುಂಬ ಇವತ್ತು ಕಣ್ಣಿಗೆ ಕಾಣ್ತಾ ಇದೆ. ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ನನ್ನ ವಿಷಯಕ್ಕೆ ನಾನು ಬರ್ತೀನಿ, ಮೊದಲ ವೇದಿಕೆಯನ್ನು ನಾನು ತಿಳಿಗೊಳಿಸಬೇಕಾಗಿದೆ. ಒಬ್ಬ ಪೊಲೀಸ್ ಹಿಡಿದ ಕಾರು, ಒಬ್ಬ ಪೊಲೀಸ್ ಹಿಡಿದ ತಕ್ಷಣ ಕಾರ್ ಮಾಲೀಕ ಅಂದ, ಕಾರ್ ಬಿಡ್ರಿ ಅಂದ. ಇಲ್ಲ, ನೀನು ರಾಂಗ್ ರೂಟ್ನ್ಯಾಗ ಬಂದಿದ್ದೀ, ಕಾರ್ ಬಿಡೋದಿಲ್ಲ, ನನಗೆ MLA ಗೊತ್ತಂದ. ನನಗೆ MLA ಗೊತ್ತದಾನೆ, ಬಿಡು, ಬಿಡೋದಿಲ್ಲ ಅಂದ. ಮತ್ತವ ಮುಂದುವರೆದು ನನಗೆ MP ಗೊತ್ತಂದ. MP ಗೊತ್ತಿದ್ರು ಬಿಡೋದಿಲ್ಲ ಅಂದ. ಅಂದ್ರೆ MLAಗೂ ಕೆಲಸ ಆಗಲ್ದು, MPಗೂ ಕೆಲಸ ಆಗಲ್ದು ಅಂದ್ರೆ ಈ ಜಿಲ್ಲಾ ಮಂತ್ರಿ ಗೊತ್ತಂದ. ಮಂತ್ರಿ ಗೊತ್ತಿದ್ರು ನಾನು ಬಿಡಂಗಿಲ್ಲ. ಮುಖ್ಯಮಂತ್ರಿ ಗೊತ್ತಂದ, ಯಾರು ಗೊತ್ತಿದ್ರು ಬಿಡಂಗಿಲ್ಲ. ಯಾಕ? ನಾನು ಹಿಡ್ದವ ಗೊತ್ತದಿನೇನೋ ಅಂದ. ಏನ್ ಕಾರ್ ಹಿಡಿದಿನಲ್ಲ ನಾನು ಗೊತ್ತದಿನ, ನಾನು ಗೊತ್ತಾಗುವವರೆಗೂ ಈ ಕಾರ್ ಬಿಡಂಗಿಲ್ಲ.
ನಾನು ಗೊತ್ತಾಗಬೇಕು. ಬಿಡುಗಡೆ, ಈ ಕಾರ್ ಬಿಡುಗಡೆ ಆಗ್ಬೇಕು ಅಂದ್ರೆ ಏನು ಗೊತ್ತಾಗಬೇಕು? ನಾನು ಗೊತ್ತಾಗಬೇಕು. ಜಗತ್ತಿನಲ್ಲಿ ನಮಗೆ ಹೆಣ್ಣು ಗೊತ್ತಿದೆ, ಮಣ್ಣು ಗೊತ್ತಿದೆ, ಬಂಗಾರ ಗೊತ್ತಿದೆ, ಬೆಳ್ಳಿ ಗೊತ್ತಿದೆ, ಬಟ್ಟೆ ಗೊತ್ತಿದೆ. ಆದರೆ ನಾನು ಅನ್ನುವ ಜ್ಞಾನ ನಮಗೆ ಎಲ್ಲಿವರೆಗೆ ಗೊತ್ತಾಗಲ್ಲೋ ಅಲ್ಲಿವರೆಗೆ ಬಿಡುಗಡೆ ಆಗುವುದಿಲ್ಲ. ಈ ನಾನು ಅನ್ನೋದು ಕಾಣಬೇಕು ಅಂದ್ರೆ ಸೂರ್ಯನ ಬೆಳಕಿನಲ್ಲಿ ನಾನು ಕಾಣಲಿಕ್ಕೆ ಸಾಧ್ಯ. ನನ್ನ ಪರಿಚಯ ಸೂರ್ಯನ ಬೆಳಕಿನಲ್ಲಿ ಆಗಂಗಿಲ್ಲ. ನಾನು ಹೇಳಿ ತಿಳಿತದ? ಸೂರ್ಯನ ಬೆಳಕಿನಲ್ಲಿ ಹಾಲು ಕಾಣ್ತಾವ, ಹಾಲು ಕಾಣ್ತಾವಲ್ಲ? ಹೂವರೇನ್ರಿ ಹಾಲು ಕಾಣ್ತಾವಿಲ್ಲ? ಸೂರ್ಯನ ಬೆಳಕಿನಲ್ಲಿ ಹಾಲು ಕಾಣ್ತದೆ ಹೊರತು ಸೂರ್ಯನ ಬೆಳಕಿನಲ್ಲಿ ತುಪ್ಪ ಕಾಣಂಗಿಲ್ಲ. ಹಾಲೊಳಗಿಂದು ಹಾಲೊಳಗಿನ ತುಪ್ಪ ಕಾಣಬೇಕು ಅಂದ್ರೆ ಒಂದು ಬೆಳಕು ಬೇಕಲ್ಲ, ಅದು ಅರಿವಿನ ಬೆಳಕು. ಹಾಲೊಳಗೆ ತುಪ್ಪ ಐತೆ ಇಲ್ಲೋ? ಐತಿ. ಆದ್ರೆ ಕಾಣಲ್ದು, ಸೂರ್ಯನ ಕಡೆಯಿಂದ ತೋರಿಸ್ಲಿಕ್ಕಾಗಂಗಿಲ್ಲ. ಸೂರ್ಯನಿಂದಲೂ ತೋರಿಸಲಿಕ್ಕೆ ಆಗದೆ ಇರುವ ತುಪ್ಪ ಅರಿವಿನಿಂದ ಹೇಗೆ ಕಾಣುತ್ತದೆಯೋ, ಸೂರ್ಯನಿಂದ ಕಾಣದೇ ಇರುವ ಈ ದೇಹದೊಳಗಿರುವ ಶಿವನನ್ನ ಸೂರ್ಯ ತೋರ್ಸಂಗಿಲ್ಲ. ಅದು ಗುರು ಅನ್ನುವಂಥ ಜ್ಞಾನದ ಬೆಳಕಿನಿಂದ ಮಾತ್ರ ಆ ದೇವರನ್ನ ತೋರಿಸಲಿಕ್ಕೆ ಸಾಧ್ಯವಾಗುತ್ತೆ. ಜಗತ್ತಕ್ಕೆ ಸತ್ಯ ದರ್ಶನ ಮಾಡಿದ ದರ್ಶನದ ಧರ್ಮಗಳಲ್ಲಿ ವೀರಶೈವ ಲಿಂಗಾಯತ ಧರ್ಮನೂ ಕೂಡ ಒಂದು. ಶರಣರು, ನನಗೂ ಧ್ವನಿ ಬಿದ್ದಿದೆ, ತುಪ್ಪ ಹೇಳಿ ತುಪ್ಪ ತಿಂದು ಬಂದಿರೇನ್ರಿ ಅನ್ಬೇಡ್ರಿ, ಧ್ವನಿ ಬಿದ್ದಿದೆ. ಆದ್ರೂ ನನ್ನ ಮಾತುಗಳು ಬೀಳಂಗಿಲ್ಲ. ಇನ್ನ ಒಂದು ಗಂಟೆ ಮಾತನಾಡ್ತೇನೆ. ಆದ್ರೆ ಇಲ್ಲೊಂದು ಕೆಂಪು ಲೈಟ್ ಇದೆ, ಆ ಭಯದಿಂದ ನಾನು ಅಷ್ಟು ಮಾತನಾಡಂಗಿಲ್ಲ. ಇಲ್ಲೇ ಸತ್ಯ ದರ್ಶನ ಮಾಡಿದ ಧರ್ಮ ನಮ್ಮ. 20,000 ವಚನಗಳನ್ನ ಬರೆದು ಶರಣರು 20,000 ವಚನಗಳನ್ನು ಬರೆದು ಇವ ನಮ್ಮವನೆಂದರು, ಇವ ನಮ್ಮವನೆಂದರು. 20,000 ವಚನ ಬರೆದು ಇವ ನಮ್ಮವ, ಇವ ನಮ್ಮವ ಎಂದರು. 20,000 ವಚನವ ಓದಿ ವೀರಶೈವ ಲಿಂಗಾಯತ ಬೇರೆ ಎಂದರು ಶಾಸಕ. ಅಂತ ದುರಂತ ಇದು. ನಮ್ಮವ ಅಂತ ತಿಳ್ಕೊಳಕ್ 20,000 ವಚನ ಬರೆದ್ರೆ ಓದಿವ ನಮ್ಮವ ಅಲ್ಲ ಅಂತ ಹೇಳ್ತೀವಿ ಅಂದ್ರೆ, ಸಿದ್ದಯ್ಯ ಪುರಾಣಿಕರು ಹೇಳ್ತಾರೆ, ಹಕ್ಕಿಯ ಹಾರಾಟ ರೆಕ್ಕೆಯ ಬಲದಿಂದಲೋ ಪ್ರಾಣದ ಬಲದಿಂದಲೋ? ನಾನು ಜೀವ ಜಗತ್ತಿನ ಬಗ್ಗೆ ಬರ್ತೀನಿ, ಮತ್ತೆ ನೀವು ಚಿಂತೆ ಮಾಡಬೇಡ್ರಿ ಕೂತೋರು. ಹಕ್ಕಿಯ ಹಾರಾಟ ರೆಕ್ಕೆಯ ಬಲದಿಂದಲೋ ಪ್ರಾಣದ ಬಲದಿಂದಲೋ? ಒಬ್ಬ ಹೇಳಿದಂತ, ಈ ಹಕ್ಕಿ ಹಾರಬೇಕಂದ್ರೆ ರೆಕ್ಕೆಯಿಂದಲೇ ಹಾರ್ತದ. ಒಬ್ಬವನಂತ ಇಲ್ಲ, ಪ್ರಾಣದಿಂದ ಹಾರಕತ್ತದ. ಒಬ್ಬ ಒಂದ ರೆಕ್ಕಿರ್ಲಿಲ್ಲ ಅಂದ್ರ ಪ್ರಾಣ ಏನ್ ಮಾಡ್ತದಪ್ಪ? ಹಾರ್ತದನು? ರೆಕ್ಕಿಲ್ಲಾರ ಪಕ್ಷಿ ಪ್ರಾಣ ಇತ್ತಂದ್ರ ಹಾರ್ತದನ್ರಿ? ಹಾರಂಗಿಲ್ಲ. ಪ್ರಾಣ ಹೋದ ಪಕ್ಷಿಗೆ ರೆಕ್ಕಿತ್ತು ಅಂದ್ರೆ ಹಾರ್ತದನು? ಹೇಗೆ ಹಕ್ಕಿಗೆ ರೆಕ್ಕೆನೂ ಬೇಕು, ಹಕ್ಕಿಗೆ ಪ್ರಾಣನೂ ಬೇಕು. ವೀರಶೈವ ಲಿಂಗಾಯತ ಧರ್ಮ ಅನ್ನುವ ಧರ್ಮಕ್ಕೆ ವೀರಶೈವ ಅನ್ನೋದು ಪ್ರಾಣ ಆದ್ರೆ ಲಿಂಗಾಯತ ಅನ್ನೋದು ರೆಕ್ಕೆ. ಇಲ್ಲಿ ರೆಕ್ಕಿ ಕತ್ತರಿಸೋರು, ಪ್ರಾಣ ಕತ್ತರಿಸೋರು ಬಂದು ಸಮಾಜ ಹಾಳಾಗ್ತಾ ಇದೆ. ಹೊಸ ನೀರು ಬರುತ್ತಿದೆ, ಹಳೆ ನೀರು ಹೋಗುತ್ತಿದೆ, ಹಳ್ಳ ಮಾತ್ರ ಮೊದಲನೇದೇ. ಈಗ ಹಳ್ಳದಾಗ ನೀರು ಬರಕತ್ತಾವ. ಹೋದ ವರ್ಷ ನೀರು ಹೋಗ್ಯಾವ, ಈ ವರ್ಷ ನೀರು ಬಂದಾವ. ಹಳ್ಳ ಈ ವರ್ಷ ಬಂದದನ? ಹಳ್ಳ ಮೊದಲಿಂದ ಐತಲ್ಲ. ಈ ಹಳ್ಳದೊಳಗೆ ಹೊಸ ನೀರು ಬರ್ತಿರ್ತಾವ. 5 ವರ್ಷಕ್ಕೊಮ್ಮೆ ಬರ್ತಾವ ನೀರ. 5 ವರ್ಷ 10 ವರ್ಷಕ್ಕೊಮ್ಮೆ ಬಂದು ಬಂದು ಹರಿದು ಹೋಗ್ತಿರ್ತಾವ. ಹಳ್ಳ ಬದಲಿ ಆಗಂಗಿಲ್ಲ, ನೀರು ಬದಲಿ ಆಗ್ತವೆ. ವೀರಶೈವ ಧರ್ಮಕ್ಕೆ ಪಂಚಪೀಠಗಳು ಅನ್ನೋದು ಹಳ್ಳನೇ ಹೊರತು ಹರಿದು ಹೋಗುವ ನೀರುಗಳಲ್ಲ, ನೀರುಗಳಲ್ಲ. ಈಗಾಗಲೇ ನಮ್ಮ ಅಧಿಕಾರಿಗಳು ಒಂದು ಮಾತನ್ನ ಹೇಳಿದರು. ನಾನೊಂದು 700 ವಚನಗಳನ್ನು ನಾನು ಬರೆದಿದ್ದೇನೆ. ನನ್ನ ಪ್ರಥಮ ವಚನವೇ ಅವರವರ ಗ್ರಂಥಕ್ಕೆ, ಅವರವರ ಪಂಥಕ್ಕೆ, ಅವರವರ ಸ್ವಂತಕ್ಕೆ ಜಯವಾಗಲಿ ಎನ್ನುವರ ಕಂಡೆನಯ್ಯ. ಅವರವರ ಜಾತಿಗೆ, ಅವರವರ ಮೋತಿಗೆ, ಅವರವರ ಪ್ರಖ್ಯಾತಿಗೆ ಜಯವಾಗಲೆನ್ನುವರ ಕಂಡೆನಯ್ಯ. ಅವರವರ ಇರುವಿಂಗೆ, ಅವರವರ ಬರುವಿಂಗೆ, ಅವರವರ ತವರಿಂಗೆ ಜಯವಾಗಲೆನ್ನುವರ ಕಂಡನೆಯ್ಯ. ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹರಸಿದ ಹರನೇ ನೀನೊಬ್ಬನಯ್ಯ ಸಾಕ್ಷರ. ಅವರವರ ಜಾತಿಗೆ, ಅವರವರ ಪಂಥಕ್ಕೆ, ಅವರವರ ಪಕ್ಷಕ್ಕೆ ಜಯವಾಗಲಿ ಅಂತ ಕರೆದ್ರೆ ಇಡೀ ಮಾನವ ಕುಲಕೋಟಿಗೆ ಜಯವಾಗಲಿ ಅಂತ ಹರಸಿದ ಪರಂಪರೆ ಯಾರದು ಅಂದ್ರೆ ಅದು ವೀರಶೈವ ಪರಂಪರೆ. ಉಳ್ಳವರ ಪರವಲ್ಲ ವೀರಶೈವರು, ಉರುಳುವವರ ಪರವಲ್ಲ ವೀರಶೈವರು, ಕೆರಳುವವರ ಪರವಲ್ಲ ವೀರಶೈವರು ಅರಳುವ ಧರ್ಮದ ಕಡೆಗೆ ಮರಳುವ ಧರ್ಮ ಯಾವುದಾದ್ರೂ ಅದು ವೀರಶೈವ ಧರ್ಮ. ನಮ್ಮ ಬುನಾದಿನೇ ನಮಗೆ ಅರ್ಥ ಆಗ್ಬೇಕಲ್ಲ. ನಮ್ಮ ಬುನಾದಿ ಶತ್ರು ಇಲ್ಲದ ಬುನಾದಿ, ಶತ್ರು ಆಗದ ಬುನಾದಿ. ಜಗತ್ತಿನ ತುಂಬಾ ನೀವು ಯಾವ ಓಣ್ಯಾಗರೆ ಹೋದ್ರಿ, ನೀವು ಸ್ವಲ್ಪ ಅರ್ಥ ಮಾಡ್ಕೊಂಡು ಕೂತೋರು, ಎಲ್ಲಿ ಯಾವ್ದಾದ್ರೂ ಏನೇ ಪ್ಲಾಟ್ ಅದಾವಂದ್ರೆ ಅಲ್ಲಿ ರೇಟ್ ಏರಾಕತ್ತಾವಂದ್ರೆ ಆ ಪ್ಲಾಟ್ ಯಾಕೆ ರೇಟ್ ಇರ್ತವೆ ಅಂದ್ರೆ ಅದು ಕೆಂಪು ಭೂಮಿ ಕರಿ ಭೂಮಿಯಿಂದ ರೇಟ್ ಏರಂಗಿಲ್ಲ. ಅಲ್ಲಿ ಯಾಕೆ ಇರ್ತಾವಂದ್ರ ಅಲ್ಲಿ ಲಿಂಗಾಯತರ ಮನಿ ವೀರಶೈವರ ಮನಿ ಇದ್ದು ಅಂದ್ರ ಆ ಭೂಮಿ ರೇಟ್ ಏರುತ್ತೆ. ಇದು ನಾನು ದಾಖಲೆ ಸಮೇತ ಹೇಳಬಲ್ಲೆ. ಎಲ್ಲಿ ಲಿಂಗಾಯತರು ವಾಸ ಮಾಡ್ತಾರೋ, ಎಲ್ಲಿ ವೀರಶೈವರು ವಾಸ ಮಾಡ್ತಾರೋ ಆ ಭೂಮಿಗೆ ರೇಟ್ ಏರ್ತದೆ ಅಂದ್ರೆ, ಆ ಭೂಮಿಗೆ ರೇಟ್ ಏರ್ತದೆ ಅಂದ್ರೆ ನಮ್ಮ ರೇಟ್ ಇಳ್ಯಾಕತ್ತದಲ್ಲ, ಯಾಕಪ್ಪ? ಕುರಿ ದೇವ್ರ ಹತ್ರ ಹೋದು ಅಂತ ಟೈಮ್ ಐತಿಲ್ಲಪ್ಪ. ಕುರಿ ದೇವ್ರ ಹತ್ರ ಹೋದು ಅಂತ. ಜಗತ್ತಿನಲ್ಲಿ 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸಿದಿರಿ, ಎಲ್ಲವೂ ಗಣತಿ ಮಾಡಕತ್ತಾವ, ಅವಕುರ್ದು ಲೆಕ್ಕ ಸಿಕ್ಕದ, ನಮ್ಮ ಲೆಕ್ಕನೇ ಸಿಗಲ್ಲ. ಯಾರ ಲೆಕ್ಕ ಮಾಡೋರಿದ್ರ ಕಳಿಸು ಅಂತ ಹೋಯ್ತದ ಕುರಿ. ಕುರಿಗಳು ಹೋಗು, ನಮ್ಮ ಲೆಕ್ಕ ಕೊಡುವಪ್ಪ. ಅವ್ರು ನೋಡಿದ್ರೆ ಹಿಂಗ್ ನಿಮ್ ಲೆಕ್ಕ ನೋಡಕ್ ಯಾರು ಕಳಿಸ್ಬೇಕು, ನೀವೇ ಕಳಿಸ್ಬಿಡ್ರಿ. ಕುರಿ ಲೆಕ್ಕ ಮಾಡಕ್ ತ್ವಾಳನ್ ಕಳಿಸಿದ್ರ. ತ್ವಾಳನ್ ತ್ವಾಳ ಎಂದಾದ್ರೂ ಕುರಿ ಲೆಕ್ಕ ಸರಿ ಕೊಡ್ತಾವನ್ರಿ? ಆ ತ್ವಾಳ ಹೇಳ್ತು, ಇದು ದಪ್ಪ ಕುರಿ, ಇದು ನಿಮ್ಮದು ಬೇರೆ ಜಾತಿ, ಇದು ತೆಳ್ಳದ ಕುರಿ, ಇದು ನಿಮ್ಮ ಜಾತಿ ಬೇರೆ, ಇದು ಉದ್ದದ, ಇದು ಎತ್ತರದ, ಇದು ಗಿಡ್ಡದ, ಎತ್ತರದ ಅನ್ನೋ ಜಾತಿ ಬೇರೆ. ನಾವು ಎತ್ತರ ಇರೋರಲ್ಲ, ವೀರಶೈವ ಲಿಂಗಾಯತರು ಎತ್ತರ ಇರೋ ಜಾತಿ ನಮ್ಮದು. ಎತ್ತರ ಇರೋರ್ನ ಎತ್ತರ ತಪ್ಪಿಸುವಂತ ವ್ಯವಸ್ಥೆ ನಡೆದಿದೆ ಅಂದ ಮೇಲೆ ನಾವು ಬಟ್ಟೆ ಹಾಕಿದ್ ಯಾವ್ದಕ್ಕೋಸ್ಕರ? ಓಡಿಗೆಗಾಗಿ ಕಾವಿ ಉಟ್ಟವರಲ್ಲ, ಜೋಳಿಗೆಗಾಗಿ ಕಾವಿ ಉಟ್ಟ ಪರಂಪರೆ ನಮ್ದಲ್ಲ, ಜಗತ್ತಿನ ಏಳಿಗೆಗಾಗಿ ಕಾವಿ ಉಟ್ಟಂತ ಪರಂಪರೆ. ಇಂಥ ಸತ್ ಪರಂಪರೆಯಲ್ಲೇ ರೇಣುಕ ಭಗವತ್ಪಾದರು, ಬಸವಾದಿ ಪ್ರಮಥರು ನಮ್ಮನ್ನೆಲ್ಲ ಒಂದು ಮಾಡಿದರು. ಶಿವಾಚಾರ್ಯರಿರ್ಬೋದು, ಶರಣರಿರ್ಬೋದು, ನಿಮಗೆ ಯಾರಿಗಾದ್ರೂ ಗೊತ್ತಿದೆನಾ ಶರಣರ ವಚನಗಳ ತಾಡೋಲುಗಳು ಹುಟ್ಟಿ ಸಿಕ್ಕಿದ್ದು ಎಲ್ಲಿ? ಎಲ್ಲವೂ ಪಂಚಪೀಠ ಶಾಖಾ ಮಠಗಳಲ್ಲಿ ಸಿಕ್ಕಿದ್ದಾವೆ ಅನ್ನುವ ಸತ್ಯನೂ ಕೂಡ ನಮಗೆ ಗೊತ್ತಾಗ್ಲಿಲ್ಲಲ್ಲ. ಮಾಯೆಯ ಕೋಲಾಹಲ ಅನ್ನುವಂಥ ತಾಡೋಲೆ ಸಿಕ್ಕಿದ್ದು ದೇವರಿಬ್ಬರಿಗೆ ಶಾಂತೇಶ್ವರ ಹಿರೇಮಠದ ರಂಭಾಪುರಿ ಶಾಖಾ ಮಠದಲ್ಲಿ.
ನಾವು ಶರಣರ ಬಗ್ಗೆ ಗೌರವ ಘನತೆಗಳು ಇರದೇ ಹೋಗಿದ್ರೆ, ನಿಷ್ಠೆ ಪ್ರೇಮ ಇರದೇ ಹೋಗಿದ್ರೆ ವಚನ ಸಾಹಿತ್ಯ ನಮ್ಮ ಜೊತೆಯಾಗಿ ಇರಲಿಕ್ಕೆ ಸಾಧ್ಯ ಇತ್ತ? ಅದಕ್ಕೆ ಇಲ್ಲೇ ವೀರಶೈವ ಲಿಂಗಾಯತ ಧರ್ಮದ ಜೀವ ಜಗತ್ತದ ಬಗ್ಗೆ ಅವರ ನಿಲುವು ಏನು ಅನ್ನುವಂಥ ವಿಷಯ ನಾನು ಇಟ್ಟಿದ್ದೆ. ಸಿದ್ಧಾಂತ ಶಿಖಾಮಣಿ ಹೇಳ್ತದೆ, ಲಕ್ಷ ಕೊಟ್ಟು ಕೇಳಿ. ಸಿದ್ಧಾಂತ ಶಿಖಾಮಣಿ ಏನ್ ಹೇಳ್ತದೆ? ಸರ್ವಜ್ಞ ಪ್ರೇರಕ ಶಂಭೋ ಕಿಂಚಿತ್ ಜೀವ ಉಚ್ಯತೆ, ಅತ್ಯಂತ ಗೂಢ ಚೈತನ್ಯಂ ಜಡಂ ಅವ್ಯಕ್ತ ಮುಚ್ಯತೆ. ಶಿವ ಹೇಗಿದ್ದಾನೆ? ಶಿವ ಹೇಗಿದ್ದಾನೆ? ಶಿವನಿಗೆ ಬಟ್ಟೆ ಇಲ್ಲ, ಅವ ಬಟ್ಟೆ ಹಾಕೊಂಡಿಲ್ಲ, ಅಂಬರವಿಲ್ಲ, ಅಂಬರಹೀನನಿದ್ದಾನೆ, ಆದ್ರೆ ಅಕ್ಷರಹೀನನಲ್ಲ. ತಿಳ್ಕೊಳ್ರಿ ನೀವು, ಶಿವನಿಗೆ ಅಂಬರ ಇಲ್ಲ, ಬಟ್ಟೆ ಇಲ್ಲ, ಆದ್ರೆ ಅಕ್ಷರಹೀನನಲ್ಲ, ಅವನಿಗೆ ಸರ್ವಜ್ಞ ಅಂತ ಕರೆದಿದ್ದಾರೆ. ನಾನೊಂದು ವಚನವನ್ನು ಬರೆದಿದ್ದೇನೆ. ನಮ್ಮ ಪೂಜ್ಯರು ಹೇಳಿದ್ರು, ಗುರು ಅಂದ್ರೆ ಏನು? ಶಿಶುವಿಗೆ ಶಿವನಿಗೆ ಗುರುವಿಂಗೆ, ಇದು ಹೇಳಿ ಬರ್ತೀನಿ. ಶಿಶುವಿಗೆ ಶಿವನಿಗೆ ಗುರುವಿಂಗೆ ಏನು ತೊಡಿಸಿದರೇನು, ಏನು ಕೊಡಿಸಿದರೇನು, ಏನು ಮುಡಿಸಿದರೇನು, ಅವನ ಮನಸ್ಸು ಶ್ವೇತಾಂಬರನೂ ಅಲ್ಲ, ಪಿತಾಂಬರನೂ ಅಲ್ಲ, ದಿಗಂಬರವಯ್ಯ ಸಾಸಿದ. ನೀವು ಏನನ್ನ ತೊಡಸ್ರಿ, ಅದು ಪಿತಾಂಬರನು ಹಚ್ಕೊಳ್ಳಂಗಿಲ್ಲ, ಶ್ವೇತಾಂಬರನು ಹಚ್ಕೊಳ್ಳಂಗಿಲ್ಲ, ಮನಸ್ಸು ದಿಗಂಬರವಾಗಿರ್ತದೆ. ಅದಕ್ಕೆ ಶಿವ ಸರ್ವಜ್ಞನಿದ್ದಾನೆ, ಜೀವ ಅಲ್ಪಜ್ಞನಿದ್ದಾನೆ. ನೀವು ಎಟ್ಟರ ಹೋದ್ರೆ ಅವ ಅಲ್ಪಜ್ಞನಿದ್ದಾನೆ. ಭೂಮಿ ಜಡವಾಗಿದೆ, ಹಾಗಂತ ಹೇಳಿ ಅಲ್ಲಿ ಚೈತನ್ಯ ಇಲ್ಲೇನೋ? ಚೈತನ್ಯ ಇದೆ. ರೇಣುಕರು ಹೇಳ್ತಾರೆ ಭೂಮಿ ಜಡ ಅನ್ಬೇಡ್ರಿ, ಆದ್ರೆ ಅದ್ವೈತಗಳು ಹೇಳ್ತಾರೆ ಜಗತ್ತು ಮಿಥ್ಯ ಅಂತ. ಶಕ್ತಿ ವಿಶಿಷ್ಟ ಅದ್ವೈತ ತತ್ವ ಹೇಳ್ತದೆ ಜಗತ್ತು ಮಿಥ್ಯ ಅಲ್ಲ, ಜಗತ್ತು ಸತ್ಯ, ಅಲ್ಲಿ ಚೈತನ್ಯ ಇದೆ. ಶರಣರು ಅದನ್ನೇ ಏನ್ ಹೇಳಿದ್ರು? ಗುಡ್ಡಕ್ಕೆ ಸಾರವಿಲ್ಲವೆಂಬರು ತರುಗಳ ಸೃಷ್ಟಿಸುವ ಪರಿಯಂತೆ, ತರುಗಳ ಸೃಷ್ಟಿಸುವ ಪರಿಯಂತೆ. ಮತ್ತೆ ಹೇಳ್ತಾರೆ ಇದ್ದಲಿಗೆ ರಸವಿಲ್ಲವೆಂಬರು, ಇದ್ದಲಿ ರಸ ಅದನು, ಆದ್ರೆ ಇದ್ಲಿ ಕೆಬ್ಬಣನ ಕಾಶಿ ರಸ ಮಾಡ್ತದೆ. ಕೆಬ್ಬಣ ಕಾಶಿ ರಸ ಮಾಡೋ ಶಕ್ತಿ ಇದ್ಲಿಗೆ ಹೆಂಗೈತೋ, ಜಡವಾಗಿರುವ ಇದ್ದಲಿಗೆ ಕಬ್ಬಿಣವನ್ನ ರಸ ಮಾಡುವ ಶಕ್ತಿ ಹೇಗೈತೋ, ಈ ಜಗತ್ತದಲ್ಲಿ ಚೈತನ್ಯದಾಯಕವಾದಂಥ ಶಕ್ತಿ ಅವ್ಯಕ್ತವಾಗಿದೆ.
ಈ ಭೂಮಿ ಯಾರಿಂದ ಹುಟ್ಟಿದೆ? ಶಿವನಿಂದ ಹುಟ್ಟಿದ್ದು ಸತ್ಯನೇ ಇದೆ. ಸತ್ಯಂ ಶಿವಂ ಸುಂದರಂ. ಸಿದ್ಧಾಂತ ಶಿಖಾಮಣಿ ಹೇಳ್ತದೆ, ಆತ್ಮಾನಂ ಅಖಿಲಂ ವಸ್ತು ಶಿವಂ ಆನಂದ ಚಿನ್ಮಯಂ ಏಕೀ ಭಾವೇನ ಸತತಂ ಸಂಪಶ್ಯನ್ ಏವ ಪಶ್ಯತಿ. ಆತ್ಮದೊಳಗೆ ಮತ್ತು ಜಗತ್ತಿನ ತುಂಬ ಶಿವ ಒಬ್ಬನೇ ಇದ್ದಾನೆ. ತಿಳ್ಕೊಳ್ರಿ. ಲಕ್ಷ್ಯ ಐತಾ? ಕೈ ಎತ್ತರ ಲಕ್ಷ್ಯ ಐತೆ ನಂಗ. ಇವ್ರನ್ನ ಯಾಕೆ ಕರ್ಸಿದ್ರಿ ಚಂದನ ಕೈ ಎತ್ತಿಸ್ತಾರ ಅಂತಂದು ನನಗೆ ಗೊತ್ತಾಗಬೇಕಲ್ಲ ನೀವು ಕೇಳ್ತೀರಿ ಇಲ್ಲ ಅನ್ನೋದು. ಅಂದ್ರೆ ಜೀವನಲ್ಲಿರುವ ಶಿವ, ಜಗತ್ತಿನಲ್ಲಿರುವ ಶಿವ ಒಬ್ಬನೇ ಇದ್ದಾನೆ, ಅವ ಭಿನ್ನ ಅಲ್ಲ. ಜಗತ್ತೂ ಸತ್ಯ, ಜೀವನೂ ಸತ್ಯ. ಆದ್ರೆ ಜೀವ ಯಾಕ ಅಲ್ಪಜ್ಞನಿದ್ದಾನೆ ಅಂದ್ರೆ ಅವಿದ್ಯಾ ಮೋಹಿತನಾಗಿದ್ದಾನೆ. ಯಾವುದು ಇಲ್ಲವೋ ಅದರ ಬಗ್ಗೆ ಬಹಳ ಪ್ರೀತಿ ನಮಗ. ನನ್ನ ಕಡೆ ನೋಡ್ರಿ, ನನ್ಗೆ ಗೊತ್ತಾಗ್ತದೆ. ಯಾವುದು ಇಲ್ಲವೋ ಅದ್ರ ಬಗ್ಗೆ ಪ್ರೀತಿ ನಮಗ. ಇಲ್ಲಿ ಬಂದಿರಲ್ಲ ಎಲ್ಲರೂ, ಇಲ್ಲಿ ಬಂದಿರಲ್ಲ, ಈ ಕಾರ್ಯಕ್ರಮಕ್ಕೆ ಬಂದಿರಲ್ಲ, ಎಲ್ಲಿ ನಿಂತು ಬಂದಿರಿ ನೀವು? ಬರಾಗ ಎಲ್ಲಿ ನಿಂತು ಬಂದಿರಿ? ದೇವ್ರ ಮನೆ ಮುಂದೆ ನಿಂತು ಬಂದಿರ? ನಾ ಹೇಳ ಎಲ್ಲಿ ನಿಂತು ಬಂದಿರಿ ಹೇಳ? ಕನ್ನಡಿ ಮುಂದೆ ನಿಂತು ಬಂದಿರಿ. ಕನ್ನಡಿ ಮುಂದೆ ಯಾಕೆ ನಿಂತೀರಿ? ನಿಮ್ಮ ಸೌಂದರ್ಯ ಯಾವುದು ಇಲ್ಲವೋ ಅದನ್ನು ತೋರಿಸ್ತದ ಕನ್ನಡಿ. ಯಾವುದಿಲ್ಲ ತಲೆಯಾಗ ಕರಿ ಕೂದಲಿದ್ದು ಇಲ್ಲ. ಈಗ ಅದಾವ ನಾವು ಅಲ್ಲ, ಅದಾವ ನಂಗೆ ಮಾಡ್ಕೊಂಡ್ ಬಂದಿರ್ತೀರ, ಆ ಮಾತು ಬೇರೆ, ಅವು ಇರಂಗಿಲ್ಲ. ಕರಿ ಕೂದ್ಲ ಪ್ರೀತಿ ಮಾಡ್ತೀವಿ, ಬಿಳಿ ಕೂದ್ಲು ಪ್ರೀತಿ ಮಾಡ್ತೀರ. ಆದ್ರ ಒಳಗ ಮುಂದೆ ಬೆಳ್ಳಗಾತಾವ ಅವು. ಅವು ಬೆಳ್ಳಗಾಗ್ತಾವ ಅಂತ ಗೊತ್ತಿದ್ರು ಕರಿ ಅದಾವ ಅಂತ ಪ್ರೀತಿ ಮಾಡ್ತೇವೆ. ಇದು ಅವಿದ್ಯ ಮೋಹ, ಹೌದಲ್ಲ? ನಾನು ಬರುವಾಗ ಒಂದು ವಚನ ಬರ್ದೀನಿ, ಯಾವ ಬೆಳ್ಳಗಾಗಿ ಹೋಗ್ತಾವೋ ಅವ್ರ ಪ್ರೀತಿ ಬಹಳ. ಈ ಬೆಳ್ಳಗಾಗೋದಕ್ಕೆ ಮಳ್ಳಾಗೋದು. ಪರಿಸ್ಥಿತಿ ಬಹಳ ಕೆಟ್ಟೈತಿ, ನಾನು ಮಾತಾಡಕ್ ಸಮಯ ಇಲ್ಲ. ಪರಿಸ್ಥಿತಿ ಎಲ್ಲಿ ಕೆಟ್ಟ, ವೀರಶೈವ ಬೇರೆ, ಲಿಂಗಾಯತ್ ಬೇರೆ, ಅವ್ರು ಬೇರೆ, ಇವ್ರು ಬೇರೆ ಅನ್ಕೋತ ಕೂತೇವೆ. ಹೆಂಡತಿ ಗಂಡನ್ನ ಬ್ರಿಡ್ಜ್ ಮ್ಯಾಗ ನಿಲ್ಲಿಸಿ ಫೋಟೋ ತೆಗಿಯಕ್ಕೆ ನುಗ್ಗಿಸಿ ಸಾಯಿ ಹೊಡೆದು ಹೊಂಟಾರ. ಇನ್ನು ನೀವು ಅವ್ರು ಬೇರೆ ಇವ್ರು ಬೇರೆ ಅಂತ ಅಂತೀರಲ್ಲ. ಗಂಡ ಹೆಂಡತಿ ಜೊತೆ ಇರಲ್ಲ, ಅತ್ತಿ ಸೊಸಿ ಜೊತೆ ಇರಲ್ಲ, ಯಾರ್ಯಾರು ನೆಗಡಿ ಬೊಗಡಿ ಎಲ್ಲ ಕೆಟ್ಟ ಹೋಗಿಬಿಟ್ಟಿದ ಈ ಸಮಾಜ.
ಎಲ್ಲಿದೆ ಧರ್ಮ? ಯಾರಿಗಾದ್ರೂ ಜಾಗೃತಿ ಇದೇನಾ? ಮನುಷ್ಯತ್ವ ಇದೇನಾ? ನಾವು ಮಾಡೋ ಕೆಲಸ ಏನು ಸ್ವಾಮಿಗಳದು? ನಾವು ಮನುಷ್ಯನ್ ತಯಾರು ಮಾಡ್ಬೇಕು, ನಾವು MLA ತಯಾರು ಮಾಡಕ್ ಹೊಂಟೀವಿ. ನಮ್ಮ ಕಣ್ಣಿಗೆ ಕೇವಲ 224 ಮಂದಿ ಕಾಣ್ತಾರೆ ಅಷ್ಟೇ. ವಿಧಾನಸಭೆಯಲ್ಲಿ ಎಷ್ಟು ಮಂದಿ ಅದಾರ ಅನ್ನೋದು ಮುಖ್ಯ ಅಲ್ಲ, ಧರ್ಮಸಭೆಯಲ್ಲಿ ಎಷ್ಟು ಮಂದಿ ಅದಾರ ಇವ್ರ ಜೀವನ ಇದ್ರೆ ಸಾಕು. ಲೋಕಸಭೆ ನೋಡೋದು ಬೇಡ, ಶಿವಸಭೆ ನೋಡ್ರಿ ಅಯ್ಯಪ್ಪ ಪುಣ್ಯಾತ್ಮ. ಇಲ್ಲಿ ನಮ್ಮ ಜೀವಂತಿಕೆಯ ಅವಶ್ಯಕತೆ ಇದೆ. ಜೀವ ಜಗತ್ತ ಮತ್ತು ಈಶ್ವರನಲ್ಲಿ ಏಕತೆಯನ್ನ ಸಂಪಶ್ಯನ್ನೇವ ಪಶ್ಯತೆ, ಒಬ್ಬನೇ ಇದ್ದಾನೆ ಅನ್ನುವ ಸತ್ಯ ದೃಷ್ಟಿ ಯಾವನಲ್ಲಿ ಇರ್ತದೋ ಅವ ವೀರಶೈವ ಲಿಂಗಾಯತ. ಸತ್ಯ ದೃಷ್ಟಿ ಒಬ್ಬನೇ, ಇಬ್ಬರಂತಲ್ಲ ಒಬ್ಬನೇ ಅಂತ ಯಾವ ತಿಳ್ಕೊತಾನೋ ಆ ಸತ್ಯ ದೃಷ್ಟಿ ಯಾವನಿಗಿರ್ತದೋ ಅದು ಶರಣರಿಗಿತ್ತು. ತುಳಸಿದಾಸರು ರೊಟ್ಟಿ ಮಾಡ್ತಿದ್ರು. ರೊಟ್ಟಿ ಮಾಡುವಾಗ ದಿನ ರೊಟ್ಟಿ ಕಳವಾಗ್ತಿತ್ತು. ದಿನ ಒಂದು ರೊಟ್ಟಿ ಕಳವ. ಯಾರು ಒಯ್ತಾರಂತ ಮರಿ ನಿಂತು ನೋಡಿದ್ರು ಒಂದು ನಾಯಿ ಹಿಡ್ಕೊಂಡು ಹೊಂಟಿತ್ತು. ಇವರು ಬೆನ್ ಹತ್ತಿದ್ರು ನಾಯಿಗೆ, ಏನಂತ ಹೇಳಿ, ಏ ವಿಠಲ ನಿಲ್ಲು. ನಾಯಿಗಂತಾರೆ ಏ ವಿಠಲ ನಿಲ್ಲು, ಏ ವಿಠಲ ನಿಲ್ಲು. ಅದು ಒಣ ರೊಟ್ಟಿ ಐತಿ, ತುಪ್ಪ ಹಚ್ಚಿ ಕೊಡ್ತೀನೋ, ಒಣದು ತಿನ್ಬೇಡ, ತುಪ್ಪ ಹಚ್ಚಿ ಕೊಡ್ತೀನಿ ತಿನ್ನು ಅಂತೇಳಿ ತುಳಸಿದಾಸ್ ಹೇಳ್ತಾನೆ. ಅಂದ್ರೆ ಆ ನಾಯಿ ನಾಯಿಯಾಗಿ ಕಂಡಿಲ್ಲ, ವಿಠಲನಾಗಿ ಕಂಡಿದ್ದಾನೆ. ಬಸವಣ್ಣನವರಿಗೆ ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಅಲ್ಲ. ಸಂಪಶ್ಯನ್ನೇವ ಪಶ್ಯತಿ, ಯಾರು ಸತ್ಯವನ್ನೇ ನೋಡುತ್ತಾರೆ ಅವರಿಗೆ ಸತ್ಯ ಕಾಣ್ತದೆ ಅಂತ ರೇಣುಕ ಭಗವತ್ಪಾದರು ಹೇಳ್ತಾರೆ. ನಿಮ್ ಕಣ್ಣಿಗೆ ಸತ್ಯ ಕಂಡದ? ದರ್ಪಣ ನೋಡುವ ಅಣ್ಣಗಳಿರ ದರ್ಪಣದಲ್ಲಿ ಮುಖವ ನೋಡುವವರಲ್ಲದೆ ದರ್ಪ ಹರನಲ್ಲಿ ಮುಖವ ನೋಡುವರು ಒಬ್ಬರನ್ನು ಕಾಣ. ನಾನು ಬರುವಾಗ ವಚನ ಬರ್ದೀನಿ ಅಂದ್ಮೇಲೆ ಏನ್ ಬರ್ದೀನಿ ಗೊತ್ತಾ? ಗೊಂಬೆಗಾಗಿ ರಂಬೆಗಾಗಿ ಸತ್ತವರು ಕೋಟಿ ಕೋಟಿ, ಅಂಬೆ ಜಗದಂಬೆಗಾಗಿ ಸತ್ತವರು ಒಬ್ಬರನ್ನು ಕಾಣ. ಗೊಂಬೆಗೆ ಹತ್ತಿರಲ್ಲ ಸಣ್ಣವರಿದ್ದಾಗ, ಗೊಂಬೆಗೆ ಎಲ್ತಕ ಹತ್ತಿರಪ್ಪ? ಈಗ 5 ವರ್ಷದ ಹುಡುಗ ಐತಿ ಕರ್ಕೊಂಡ್ ಬಂದಿರ್ತೀರ ತಿಳ್ಕೊ. ಅವ ಯಾರು ಹುಡುಕಾಡ್ತಾನ? ಯಾರು ಹುಡುಕಾಡ್ತಾನ್ರಿ? ಅಮ್ಮನ ಹುಡುಕಾಡ್ತಾನಿಲ್ಲ. 5 ವರ್ಷದವ ಇದ್ದಾಗ ನಿಮ್ ಕಣ್ಣು ಯಾರು ಹುಡುಕಾಡ್ಯಾವ? ಯಾರು ಹುಡುಕಾಡ್ಯಾವ? ಅಮ್ಮನ. 20 5 ವರ್ಷ ಆಗಿಂದ ಹೇಳ್ಬೇಡ್ರಿ, ಮರ್ಯಾದೆ ಹೋಗ್ತದೆ. ಅಮ್ಮನ ಹುಡುಕಾಡಿದ ಕಣ್ಣ 25 ವರ್ಷಕ್ಕೆ ಬೇರೆ ಹುಡುಕಾಡ್ತಾವ. ಕಣ್ಣು ಕೆಟ್ಟ ಅಣ್ಣಗಳಿರ ನಿಮ್ಮನೆತ್ತಬಲ್ಲದಯ್ಯ. ನಿತ್ಯವ ಹಿಡಿಯದೆ ಅನಿತ್ಯವ ಹಿಡಿದವರ ಬಾಯಲ್ಲಿ ಸತ್ಯ ಧರ್ಮದ ಸಿದ್ಧಾಂತಗಳ ಪ್ರತಿಪಾದನೆ ಸಾಧ್ಯನಾ? ಇದನ್ನೇ ಜೀವ ಜಗತ್ತದ ಈಶ್ವರರ ಬಗ್ಗೆ ವೀರಶೈವ ಲಿಂಗಾಯತ ಧರ್ಮದ ಕೊಡುಗೆ ಏನಂದ್ರೆ ಆತ್ಮಾನಂ ಅಖಿಲಂ ವಸ್ತು ಶಿವಂ ಆನಂದ ಚಿನ್ಮಯಂ ಏಕೀ ಭಾವೇನ ಸತತಂ. ಒಮ್ಮೆ ಒಬ್ಬನೇ ಇದ್ದಾನೆ ಅಂತ ನಿಮಗೆ ಯಾವಾಗ ಭದ್ರವಾಗ್ತದೋ ಅವನಲ್ಲಿ ಭಿನ್ನತೆಯನ್ನ ಕಾಣದೆ ಇರುವವನು ಯಾರು ಇದ್ದಾರೆಯೋ ಅವನನ್ನ ಮಾತ್ರ ವೀರಶೈವ ವೀರಶೈವ ಅಂತ ಕರೀತಾರೆ. ಬಿತ್ತುವ ಭೂಮಿ, ಬಿತ್ತುವ ಬೀಜ ಬದಲಾದರೇನು, ಬಿತ್ತುವ ಭೂಮಿ ಬದಲಾಗಬಹುದೇನೆ? ಬೀಜ ಈ ವರ್ಷ ಜೋಳ ಹಾಕ್ತೀರಿ, ಮುಂದಿನ ವರ್ಷ ಗೋಧಿ ಹಾಕ್ತೀರಿ, ತೊಗರಿ ಹಾಕ್ತೀರಿ, ಭೂಮಿ ಏನಾರ ಬದಲಿ ಆಗ್ತದ? ಅದಕ್ಕೆ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರರ ಪೀಠ ಯಾವುದು? ಯಾವ ತತ್ವದ್ದು? ಪೃಥ್ವಿ ತತ್ವ. ಆ ಪೃಥ್ವಿ ತತ್ವ ಎಲ್ಲೈತಿ? ನನ್ನ ಪ್ರಶ್ನೆಗೆ ಉತ್ತರ ಕೊಡ್ರಿ. ಆ ಪೃಥ್ವಿ ತತ್ವ ಎಲ್ಲೈತಿ? ಎಲ್ಲಿದೆ ಆ ಪೃಥ್ವಿ ತತ್ವ ಹೇಳ? ಆ ಪೃಥ್ವಿ ತತ್ವ ಅಂದ್ರೆ ಈ ಶರೀರ ಮಣ್ಣು, ಮಣ್ಣಿನಿಂದ ಕಾಯ, ಮಣ್ಣಿನಿಂದ. ಈ ಪೃಥ್ವಿ ತತ್ವದಲ್ಲಿ ಈ ಶರೀರ ಏನೈತಿ? ಈ ಪೃಥ್ವಿ ತತ್ವದಲ್ಲಿ ಯಾವ ಬೆಳೆಯನ್ನ ರೇಣುಕ ಭಗವತ್ಪಾದರು ಬೆಳೆದ್ರು ಅಂದ್ರೆ ಅಹಿಂಸಾ ಅನ್ನುವ ಬೆಳೆ, ಸತ್ಯ ಅನ್ನುವ ಬೆಳೆ, ಕಳಬೇಡ ಕೊಲಬೇಡ ಅಂತೇನು ಬಸವಣ್ಣನವರು ಹೇಳಿದ್ರಲ್ಲ, ಅಹಿಂಸಾ, ಸತ್ಯ, ಅಸ್ತೇಯ, ಬ್ರಹ್ಮಚರ್ಯ, ದಯಾ, ಕ್ಷಮಾ, ದಾನ, ಪೂಜಾ, ಜಪೋಧ್ಯಾನ ಇತಿ ಧರ್ಮಸ್ಯ ಸಂಗ್ರಹ. ಇಂಥ ದಶಸೂತ್ರದ ಬೆಳೆಗಳನ್ನು ಬೆಳೆದು ಸಮಾಜಕ್ಕೆ ಉಣಿಸಿದವರು ಯಾರು ಅಂದ್ರೆ ಜಗದ್ಗುರು ಪಂಚಪೀಠಾಧೀಶ್ವರರು. ಇನ್ನು ನಾನು ಹೆಚ್ಚಿಗೆ ಮಾತನಾಡಿದ್ರೆ ಸಿದ್ದಯ್ಯ ಪುರಾಣಿಕರು ಒಂದು ವಚನ ಹೇಳ್ತಾರೆ, ಇನ್ನೂ ಉಣ್ಣುವಂತಿರುವಾಗಲೇ ಊಟ ಮುಗಿಸಬೇಕಯ್ಯ, ಇನ್ನು ಎರಡು ತುತ್ತು ಉಣ್ಣುವಾಗಲೇ ಊಟ ಮುಗಿಸಬೇಕಯ್ಯ, ಇನ್ನೂ ಎರಡು ದಿನ ಇರು ಅನ್ನುವಾಗಲೇ ಅತಿಥಿತನ ಮುಗಿಸಬೇಕಯ್ಯ, ಇನ್ನೂ ಎರಡು ಮಾತು ಹೇಳು ಅನ್ನುವಾಗಲೇ ಮಾತು ಮುಗಿಸಬೇಕಯ್ಯ. ಇದರ ಅರ್ಥ ಹೇಳ, ಇನ್ನೊಂದು ಎರಡು ತುತ್ತ ಉಣ್ಣುವಾಗೆ ಊಟ ಬಿಡಬೇಕು. ಮತ್ತು ಓಮೇಶ್ ಡಿ ಗುಳಿಗೆ ತೋಟ ಉಣಬಾರ್ದು, ಗುಳಿಗೆ ತಗೊಳ್ತಕ್ಕ ಉಣಬಾರ್ದು. ಈ ಬೀಗರ ಮನೆಗೆ ಹೋಗಿರ್ತೀರಿ, ಇನ್ನೊಂದು ಎರಡು ದಿವಸ ಇರ್ರಿ ಅನ್ನೋದ್ರಾಗ ಅವ್ರ ಮನೆಗೆ ಬಿಡಬೇಕು. ಅವರೇ ಟಿಕೆಟ್ ತೆಗೆದು ನಿಮ್ಮ ಚೀಲ ಒಯ್ದು ಸೀಟ್ನಾಗ ಇಡುತ್ತಕ್ಕ ಅವ್ರ ಮನ್ಯಾಗ ಇರಬಾರ್ದು. ಇನ್ನೂ ಎರಡು ಮಾತು ಹೇಳುವಾಗಲೇ ನನ್ನ ಮಾತು ಮುಗಿಸ್ಬೇಕು ಅಂತ ತಿಳ್ಕೊಂಡು ನನ್ನ ಮಾತಿಗೆ ವಿರಾಮವನ್ನು ಅರ್ಪಣೆ ನನ್ನ ಮಾತುಗಳನ್ನು ಸನ್ನಿಧಿಯ ಪಾದಕ್ಕೆ ಅರ್ಪಣೆ ಮಾಡ್ತೀನಿ.
ಪಂಚಮುಖದಿಂದ ಉದಯಿಸಿ ಹರನ ಪಂಚಪೀಠಗಳ ಸ್ಥಾಪಿಸಿದ ಮೆರೆದ ಗುರುವರರ ನಮಿಸುವ ಶಸ್ತ್ರಬ್ರಹ್ಮ ವಾಮದೇವ ಮಹಾಂತ ಶಿವಾಚಾರ್ಯ ಸ್ವಾಮಿಗಳವರು.
ಹಂಪಿ ಸಾವಿರ ದೇವರ ಮಠ ಎಮ್ಮಿಗನೂರು ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕರಿಸ್ತಾ ಇದ್ದಾರೆ.
ವಾಮದೇವ ಶಿವಾಚಾರ್ಯ ಸ್ವಾಮಿಗಳು ನುಡಿದ ಮಾತುಗಳನ್ನ ಸಮಾಜಕ್ಕೆ ಮುಟ್ಟಿಸುವ ವಾರಸುದಾರರಾದ ಪತ್ರಿಕಾ ವರದಿಗಾರರು ವೇದಿಕೆಯಲ್ಲಿ ಬರಬೇಕಂತ ವಿನಂತಿಸ್ತಾ ಇದ್ದೇನೆ. ಒಂದು ಹನಿ ಮಸಿ ಕೋಟಿ ತಲೆ ಬಿಸಿ, ಇದು ಪ್ರಸ್ತುತ ಗುರುಗಳ ಸಂದೇಶ. ಇನ್ನೇನು ವೇದಿಕೆಯ ಮೇಲೆ ಮಾರ್ತಂಡ ಜೋಶಿಯವರು ವಿಜಯವಾಣಿಯ ವರದಿಗಾರರು, ಉದಯಕುಮಾರ್ ಮೂಳೆ ಸಂಯುಕ್ತ.